ಧರ್ಮಸ್ಥಳದ ವಿಚಾರವನ್ನ ಒಂದಷ್ಟು ಕಾನೂನು ರೀತಿಯಾಗಿ ರೂಪುರೇಷೆಗಳನ್ನು ಕೊಡ್ತಾ ಇದ್ವಿ. ಹಾಗಾಗಿ ಕಳೆದ ಎರಡು ದಿವಸಗಳಿಂದ ಯಾವುದೇ ಮಾಹಿತಿಗಳನ್ನ ನಿಮಗೆ ತಿಳಿಸಲು ಸಾಧ್ಯವಾಗಿಲ್ಲ. ದಯಮಾಡಿ ಕ್ಷಮೆ ಇರಲಿ. ಓಕೆ, ಜೊತೆಲಿ ಒಂದಷ್ಟು ನಾಯಿ ನರಿಗಳು, ನಾಯಿ ಅಂತ ಹೇಳಕ್ ಇಷ್ಟ ಇಲ್ಲ, ಕುನ್ನಿ ನರಿಗಳು ಒಂದು ಹತ್ತು ಜನ ಇಟ್ಕೊಂಡು ವಿಡಿಯೋಗಳನ್ನ ಮಾಡಕ್ಕದು, ಅದರಲ್ಲಿ ಹೆಣ್ಣನ್ನ ನಿಂದಿಸುವುದು ಮಾಮೂಲಿ ಅಲ್ಲ ಈ ಹಳೆ ಬೇವರ್ಸಿಗಳಿಗೆ. ಅವನ ಅವನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡ್ತಾನೆ, ಹ್ಮ್ ದಾಖಲೆ ಬೇಕಂತೆ ಅವನಿಗೆ, ನಾನ್ ಮಾಡ್ತಾ ಸುಳ್ಳಾರೋಪ ಅಂತ. ಲೇ ಮುಷಂಡಿ, ನಿನ್ನ ಏಜ್ಗೆ ಆ ಪಕ್ಕ ಪಕ್ಕ ನಿಂತ್ಕೊಂಡ್ರೋ ಪಕೋಡ ಮಾರೋ ಬೇವರ್ಸಿಗಳಿಗೆ ಒಂದಂತೂ ನಿಜ. ಏನಂತ ನೀನು ತಾಯಿ ಹುಟ್ಟೇನೋ ತಂದೆ ತೀರ್ದ ಹತ್ತು ವರ್ಷ ನೀನೇನ್ ಬಂದು ಕ್ಯಾಮ್ರಾ ಹಾಕಿದ್ದೆ ನಾವು ಬೇವರ್ಸಿ. ನಿನಗೆ ಟಾಪಿಕ್ ಇರೋದು ಅವ್ನ್ ವಿಶ್ವನ್ ಬಗ್ಗೆ. ವಿಶ್ವನ್ ಬಗ್ಗೆ ದಾಖಲೆ ಇಟ್ಕೊಂಡು ಮೂರು complaint prevention of corruption act ಅಲ್ಲಿ ಲೋಕಾಯುಕ್ತದಲ್ಲಿ ಫೈಲ್ ಮಾಡಿದ್ದೀವಿ. ನಿನಗೆ ವಿಶ್ವನ್ ಬಗ್ಗೆ ನೀನು ಮಾತಾಡೋದಾದ್ರೆ ನೀನೊಬ್ಬ ಹಳೆ ಬೇವರ್ಸಿಯಾಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೆ ನೀನು ಮಾತಾಡಿದ್ಯಾ? ಲೇ, ಏನು ಹೇಳ್ದೆ ನೀನ? ಹೇಳ್ಬಿಟ್ಟು ಓಡೋಗ್ಬಿಡ್ದ, ಎಲ್ಗೋ ಓಡೋಗ್ಲಿ ಲೇ. ಕೆಂಪೇಗೌಡ ಕಟ್ಟರು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆ ಕೆಂಪೇಗೌಡನ ಡಿ ಎನ್ ಎ ಫ್ಯಾಮಿಲಿನ ನಾನೆಲ್ಲ ಓಡೋಗ್ಲಿ? ನಾನೆಲ್ಲ ಓಡಕ್ಕೆ ಯಾವ್ದನ್ನ ಬಾಚಾಕೊಂಡಿದ್ದೀನ? ಪಕ್ಕದ ಮನೆ ಬಾಚಾಕೊಂಡಿದ್ದೀನ? ಪಕ್ಕದೊಳಗೆ ಇಟ್ಕೊಂಡಿದ್ದೀನ? ಅಲ್ಲ, ಪಕ್ಕದ ಮನೆ ಹೆಣ್ಣನ್ನು ನಿಲ್ಸಿದ್ದೀನ? ಎಂಥದಿಲ್ಲ. ಅದೇನು ರೇಪ್ ಮಾಡಿದ್ದೀನ? ಯಾವ್ದನ್ನ ರೇಪ್ ಆರೋಪ ಇದೆಯಾ? ಯಾವ್ದನ್ನ ಚೀಟಿಂಗ್ ಕೇಸ್ ಇದೆಯಾ? ಯಾವ್ದನ್ನ ಭ್ರಷ್ಟಾಚಾರ ಕೇಸ್ ಇದೆಯಾ? ಯಾವ್ದನ್ನ ಬಾಚಾಕೊಂಡಿದ್ದೀನ? ಯಾವ್ದಾದ್ರು ಪಬ್ಲಿಕ್ ಏನೋ ಪೊಸಿಷನ್ ಅಲ್ಲಿ ಕುತ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡಿದ್ದೀನ? ಲಿಬರ್ಟಿ ಅಥವಾ ಒಮಿಷನ್ ಕಮಿಷನ್ ಏನ್ ಮಾಡಿದ್ದೀನಿ? ನಮ್ಮ ತಾಯಿ ಇಟ್ಟಿರೋದು ಜಗದೀಶ ಅಂತ. ಅರ್ಥ ಹೇಳ್ತೀನಿ ಕೇಳಿಸ್ಕೊ. ಜಗ ಅಂದ್ರೆ ಪ್ರಪಂಚ, ಈಶಾ ಅಂದ್ರೆ ರಾಜ. I am the king of the entire world. ನೀನ್ ಮೆಂಟ್ಲ್ ಅಂತಲ್ಲ, ನಿನ್ನಂತ ಬಕೆಟ್ಗಳಿಗೆ ನಾನ್ ಮೆಂಟ್ಲೆ. ಇನ್ನು ಈ ಸಮಾಜಕ್ಕೆ ಒಬ್ಬ ಮನೋವೈದ್ಯ. I don't ಕಾಲ್ ಏನೋ ಏನ್ ಹೇಳ್ತಾರಲ್ಲ ಇಂಗ್ಲಿಷಲ್ಲಿ ಹೇಳ್ತಾರೆ, ಮನೋ ಅಂತಂದ್ರೆ ಮೈಂಡ್ ಅಂತ. I am the mind doctor of this society. ಎಷ್ಟೋ ಜನ ಈ ಸಮಾಜದಲ್ಲಿ, ವ್ಯವಸ್ಥೆನಲ್ಲಿ, ಈ ಸರ್ಕಾರ, ಈ ಭ್ರಷ್ಟಾಚಾರ, ಈ ಅಧಿಕಾರಿಗಳು ಮಾಡೋದಕ್ಕೆ ಎಷ್ಟೋ ಕೋಪ ಇದೆ. ಅವರೆಲ್ಲ ಏನ್ ಮಾಡ್ತಾರೆ ಗೊತ್ತೇನಾ? ಲೈ ಬೇಕುಫ್ ಕೇಳಿಸ್ಕೊ, ನನ್ನ ವಿಡಿಯೋ ಹಾಕೊಂಡು ಹೆಂಡತಿ ಮಕ್ಕಳ ಜೊತೆ ಕುತ್ಕೊಂತಾರೆ. ಕುತ್ಕೊಂಡು ಕರೆಕ್ಟ್ ನಾನ್ ಮಾಡ್ಬೇಕಾಗಿದ್ದು, ನನ್ ನಾನ್ ಮಾಡ್ಬೇಕಾದಂತ ಕೆಲಸನ ಜಗದೀಶ್ ಮಾಡ್ತಾ ಇದ್ದಾನೆ, I think hats off to him ಅಂತ ಮನ್ಸಲ್ಲಿ ಹೇಳ್ಕೊಂಡು ಆರಾಮಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಮಲ್ಕಂತಾರೆ. ನಿಮ್ ಪ್ರಕಾರ ವಿಶ್ವನಾಥ್ ಸತ್ಯ ಹರಿಶ್ಚಂದ್ರನ?
ಆಗಿದ್ರೆ ಅದನ್ನ ಪ್ರೂವ್ ಮಾಡ್ಲಿ ಅವನು. ಓಕೆ, ಅವ್ನು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋದನ್ನ ಆಲ್ರೆಡಿ ಮೂರು ಕಂಪ್ಲೇಂಟ್ ಫೈಲ್ ಆಗಿದೆ. Coming straight to Dharmasthala and Vishwanath. ಯಲಹಂಕದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತಾರು ಎಕರೆ ಡಿನೋಟಿಫೈ ಆಗುತ್ತಲ್ಲ, ಅಲಾಲ್ ಚಂದ್ರ, ಆ ಪಾಪ ಆ ಬಡ ರೈತರ ಜಮೀನುಗಳು ಯಾವ ಗೆಣಸು ಬಾಯಲ್ಲಿ ಇಟ್ಕೊಂಡಿದ್ದೆ ನೀನು? ಅಕಸ್ಮಾತ್ ನೀನು ಯಲಹಂಕದಲ್ಲಿ ಇದ್ದಿದ್ರೆ, ಇ- ಇರೋದಾದ್ರೆ ಯಾವ ಗೆಣಸು ಬಾಯಲ್ಲಿ ಇಟ್ಕೊಂಡಿದ್ಯಾ? ಮೂವತ್ತಾರು ಎಕರೆನ ಏನೋ ಯಡಿಯೂರಪ್ಪ ಅವ್ನ್ ಕರುಣಾಕರ್ ರೆಡ್ಡಿ ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೆಂಗ್ ಡಿನೋಟಿಫೈ ಆಯ್ತು ಧರ್ಮಸ್ಥಳದ ಹೆಸರಲ್ಲಿ? ದಾಖಲೆನೇ ಇದು. ಓಕೆ, ಇನ್ನೊಂದು ದಾಖಲೆ, ಆರು ಕೋಟಿ ಡಿಕ್ಲೇರ್ ಮಾಡ್ತಾನೆ ವಿಶ್ವ, ಎಂ ಎಲ್ ಎ ವಿಶ್ವ ರೆಡ್ಡಿ ಎರಡ್ ಸಾವಿರದ ಎಂಟರಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದು ಅರವತ್ತು ಪ್ಲಸ್ ಕೋಟಿ ಆಗುತ್ತೆ. ನಮಗೆ ಸೋರ್ಸ್ ಬೇಕು, ಕಂಪ್ಲೇಂಟ್ ಕೊಟ್ಟಿದ್ದೀವಿ ದಾಖಲೆ ಸಮೇತ. ಆಮೇಲೆ ನಾನು ಕೊಟ್ಟಿರೋ ದಾಖಲೆ ಅಲ್ಲ, ಅವನ್ ಕೊಟ್ಟಿರೋ ದಾಖಲೆನೆ ಅವನ್ ಯಾರೋ ವಿಶ್ವಂದು ಆ, ಏನು ಎಂ ಎಲ್ ಎ ವಿಶ್ವಂದು ಅಲ್ಲಿ ದಾಖಲೆ ಹಾಕಿದೀವಿ ತನಿಖೆ ಮಾಡಕ್ಕೆ. ಇನ್ನೊಂದು ಕೇಳ್ದಲ್ಲ ದಾಖಲೆ, ನಾನ್ನೂರು ಗಾಡಿ ಇಟ್ಕೊಳೋದು ಅಂತ ಹೇಳ್ತಾನೆ. ಇಂಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದ್ವಿ, ಒಂದು ಕೋಟಿ ರೂಪಾಯಿ ಆಯ್ತು. ಫಂಡಿಂಗ್ ಯಾರು ಮಾಡಿದ್ರು? ಇದನ್ನ ಲೋಕಾಯುಕ್ತನ ಕೇಳ್ತಾ ಇದೀವಿ, ವಿಶ್ವನಿಗೆ ಫಂಡಿಂಗ್ ಮಾಡಿದವ್ರು ಯಾರು? ದಾಖಲೆ ಸಮೇತ ಕೂಡ ಕೇಳಿದ್ದೀವಿ. ಏನ್ ತಪ್ಪು? ಫರ್ದರ್ ಇನ್ನೊಂದು ದಾಖಲೆ ಕೇಳ್ದಲ್ಲ, ಆ ಎಫಿಜಿ ಯಲಹಂಕದಲ್ಲಿ ನನ್ನ ಪ್ರತಿ ಪ್ರಕೃತಿ ದನ ಎಲ್ಲ ಮಾಡ್ಕೊಂಡು ಮಾಡಿದ್ರಲ್ಲ, ಅದು ಕೂಡ ಅನಧಿಕೃತ, ಗೊತ್ತಲ್ವಾ? ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಹೈಕೋರ್ಟ್ ಆದೇಶ ಇದೆ, ಬೆಂಗಳೂರಲ್ಲಿ ಎಲ್ಲೇ ನೀವು ಪ್ರೊಟೆಸ್ಟ್ ಮಾಡಬೇಕಾದ್ರು ಸ್ವತಂತ್ರ ಉದ್ಯಾನವನದಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪರ್ಮಿಷನ್ ತಗೊಂಡು ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತ. ಯಲಹಂಕದಲ್ಲಿ ನಿಮ್ದು ಹುಚ್ಚಾಟ ಮೆರೆದ್ರಿ. ಅವ್ನು ಯಾರೋ ಅವ್ನು ಬುಲೆಟ್ ಪಕ್ಕಿ ಸುಕ್ಕಿ ಯಾರ್ಯಾರೋ ಯಾರೋ ನನ್ಗೆ ಹೇಳಿದ್ದು, ನಂಗೆ ಹೆಸರು ಗೊತ್ತಿಲ್ಲ. ಕಂಪ್ಲೇಂಟ್ ಆಗಿದೆ ಯಲಹಂಕ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಸಮೇತ. ಇಡೀ ಇಡೀ ಪ್ರಪಂಚ ನೋಡಿದೆ, ನೀವು ಮಾಡಿರೋ ಪ್ರೊಟೆಸ್ಟ್ ಇಲ್ಲಿಗಲ್. ಹೈಕೋರ್ಟ್ ಆದೇಶ ಇದೆ, ಎಲ್ಲಂದ್ರಲ್ಲಿ ಪ್ರೊಟೆಸ್ಟ್ ಮಾಡಂಗಿಲ್ಲ. ಯಲಹಂಕದಲ್ಲಿ ನೀವು ಮಾಡಿದಂತ ಪ್ರೊಟೆಸ್ಟ್ ಇಲ್ಲಿಗಲ್. ಆಮೇಲೆ ಆ ಪ್ರೊಟೆಸ್ಟ್ ಮಾಡೋ ನೆಪದಲ್ಲಿ ಬೆಂಕಿ ಸುಟ್ಟು ಸಮಾಜದಲ್ಲಿ ನೀವು ಮ- ಅಹಿ ಮ- ಹ- ಹಿಂಸೆಯನ್ನ ಪ್ರಚೋದನೆ ಮಾಡಿದ್ರ ಅಂತನೂ ಕಂಪ್ಲೇಂಟ್ ಇದೆ ದಾಖಲೆ ಸಮೇತ. ಓಕೆ, ಯಾವ ಬಾತು ಓಡೋಗೋದು ನನ್ ಜಾಯಮನ್ದಲ್ಲಿ ಇಲ್ಲ, ನಾನು ಯಾಕೆ ಓಡೋಗ್ಲಿ? ಎಲ್ಲಿಂದ ಓಡ್ ಬಂದು ಬೆಂಗಳೂರಲ್ಲಿ ಎಂ ಎಲ್ ಎಗಳಾಗವ್ರೆ. ಕೃಷ್ಣ ಬೈರೇಗೌಡ ಕೋಲಾರಿಂದ ಓಡ್ ಬಂದು, ಕೋಲಾರ ಸ್ವಂತ ಊರು, ಅದಕ್ಕೆ ಮುಂಚೆ ಅಯ್ಯಪ್ಪ ಇದ್ದಿದ್ದು ಅಮೆರಿಕ. ಅಪ್ಪನ ಅಪ್ಪನ ಬೈದಿಂದ ಅಮೆರಿಕದಲ್ಲಿ ಇದ್ಕೊಂಡು ಮದುವೆ ಮಾಡ್ಕೊಂಡು ಅಪ್ಪನ ಸತ್ ಮೇಲೆ ಬಂದು ಕೋಲಾರ ನಿಂತ್ಕೊಂಡು ಅಲ್ಲೊಂದು ಟರ್ಮ್ ಮಾಡಿ ಇಲ್ಲಿ ಮಿಕ್ಕಿದ್ದು ಇಲ್ಲಿ ಬಂದು ಎಲ್ಲಿಂದನೋ ಓಡ್ ಬಂದು ಇಲ್ಲಿ ಎಂ ಎಲ್ ಎ ಆಗೋರು. ನಾನ್ಯಾಕೆ ಓಡೋಗ್ಲಿ? I am the blood of D ಏನೋ ಕೆಂಪೇಗೌಡ. ಓಕೆ, ನಿಂಗೆ ಗೊತ್ತಿಲ್ಲ ಅಂತಂದ್ರೆ ನೀನ್ ಯಾರು ಅಂತನೂ ನನ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್, ಬಟ್ ಆದ್ರೂ ಮಾತಾಡಿದ್ಯಾ, ನಿನ್ಗೆ ಉತ್ತರ ಕೊಡ್ಲೇಬೇಕು. ಶೋಭಾ ಯಾವ ಊರು? ಶೋಭಾ ಕರಂದ್ಲಾಜೆ ಯಾವ್ದೋ ಊರಿಂದ ಓಡ್ ಬಂದು ಇಲ್ಲಿ ಎಂ ಪಿ ಆಗೋರಪ್ಪ. ನಾವ್ಯಾಕಪ್ಪ ಓಡೋಗಣ?
ನಿನ್ನ ಬ ನಿನ್ನ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಅಂತ ಹೇಳೋಕ್ ಹೋಗಲ್ಲ. ನಿನಗೆ ಹೆಂಗ್ ಉತ್ತರ ಕೊಡ್ಬೇಕು ಅಂತ ಕೊಡ್ತಾ ಇದ್ದೀನಿ. ಜಗದೀಶ ಏನ್ ಹೇಳ? ಜಗದೀಶ. ಜಗ ಅಂದ್ರೆ ಪ್ರಪಂಚ, ಈಶಾ ಅಂದ್ರೆ ಅದು ನನ್ನ ತಾಯಿ ಹೇಳದ್ಮೇಲೆ ಅಗೆ ಆಗುತ್ತೆ. ನೀನ್ ಹೇಳ್ದಲ್ಲ ಏನೋ ಕೇವಲವಾಗಿ ಲೈ, ನಿನ್ ತಾಯಿ ಹೋಟೆಲ್ ಹುಟ್ಟಿದ್ಯಲ್ಲೋ ಗೊತ್ತಿಲ್ಲ ನನಗೆ. ನಾನು ನಿನ್ ತಾಯಿ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ಯಾಕೆ ಅಂತಂದ್ರೆ ತಾಯಿ ಅಂದ್ರೆ ಒಂದು ಗೌರವ ಇದೆ, ನಿನ್ಗೆ ಆ ಗೌರವ ಇಲ್ಲ. ಯಾವನೋ ಮುಷಂಡಿ ಎಮ್ಮೆ ಏನೋ ರಾಜಕಾರಣಿಗೋಸ್ಕರ ಒಂದು ಹೆಣ್ಣನ್ನು ನಿಲ್ಸುವಂತ ನಿನ್ನಂತ ಥರ್ಡ್ ಕ್ಲಾಸ್ ಫೆಲೋಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನನಗಂತೂ ಗೊತ್ತಿಲ್ಲ. ಜಮೀನ್ದಾರು ಅರ್ಥ ಮಾಡ್ಕೊಳ್ಳಲಿ. ನಾನ್ ಯಾವ್ದು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಡವರದು ಪಕ್ಕದ ಮನೆಯದು ಪಕ್ಕದ ಮನೆ ಮಂಚ ಶೆಡ್ಡು ಜೀವನ ಮಾಡ್ಕೊಂಡು ನಾನು ಜೀವನ ಮಾಡ್ಕೊಂಡ್ ಬಂದಿಲ್ಲ. ಎಂ ಎಲ್ ಎ ಆದ್ಮೇಲೆ ನೂರಾರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ, ಬರೋ ಒಂದೂವರೆ ಲಕ್ಷ ಸಂಬಳಕ್ಕೆ. ಅರ್ಥ ಆಯ್ತಾ? ನೈತಿಕವಾಗಿ ಜೀವನ ಮಾಡಿದ್ದೀನಿ, ನೈತಿಕವಾಗಿ ಜೀವನ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಮುಂದೆನೂ ಮಾಡ್ತೀನಿ. ರಾಜ್ಯದ ಸಿ ಎಂ ಆಗ್ತೀನಲ್ಲೇ, ಅವತ್ತು ನಿನಗೆ ಉತ್ತರ ಕೊಡ್ತೀನಿ. ಕರೆಸ್ತೀನಿ ಇಂಟೆಲಿಜೆನ್ಸಿಗೆ ಹೇಳ್ಬಿಟ್ಟು, ಅವನು ಕರ್ಕೊಂಬರ್ರ ಅವನಿಲ್ಲಿ, ಯಾರೋ ನನ್ನ ತಾಯಿ ಬಗ್ಗೆ ಸರ್ಟಿಫಿಕೇಟ್ ಕೇಳ್ದ ಅಂತ. ಅವತ್ತು ಕೊಡ್ತೀನಿ ನಿಂಗೆ ಉತ್ತರ, ಇವತ್ತಲ್ಲ. ನೀನ್ ನೀನು ನಿನ್ನಂತರ್ ನೂರು ಜನ ನನಗೊತ್ತು. ಇದು ಉರಿ. ಏನಕ್ಕೆ ಅಂದ್ರೆ ನಿಮ್ಮ ಕೈಲಿ ಏನು ಮಾಡಕ್ಕಾಗ್ತಾ ಇಲ್ಲ ಕಾನೂನು ರೀತಿನಲ್ಲಿ. ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊ, ವಿಶ್ವನ್ ಮೇಲೆ Vishwa M L A Vishwa Reddy M L A ಆಗಕ್ ಮುಂಚೆ ಅವನು ಎಚ್ ಎಲ್ ಕೆಲಸ ಮಾಡ್ತಾ ಇದ್ದ. ಹೋಗ್ಬೇಕಾದ್ರೆ ಡಬ್ಬದಲ್ಲಿ ಊಟ ಹೋಗ್ತಾ ಇತ್ತಂದ್ರೆ ಬರ್ಬೇಕಾದ್ರೆ ಏನೋ ಬರ್ತಾ ಇತ್ತಂತೆ, ಒಂದು ಆರೋಪ ಇದೆ. ಅದನ್ನು ಕೂಡ ಡಿಫೆನ್ಸ್ ಸೆಕ್ರೆಟರಿಗೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸಿಬಿಐ ಇಡಿಗೆ ಹೋಗಿದೆ, ಎಚ್ ಎಲ್ ಹೋಗಿದೆ, ತನಿಖೆ ಮಾಡುವಂತ. ಒಂದು ಮೂವತ್ತು ವರ್ಷ ಹಿಂದೆ ಅವ್ನು ಕೆಲಸ ಮಾಡ್ಬೇಕಾದ್ರೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಅಂತೂ ಐತೆ ಅವನ ಮೇಲೆ. There is intelligence report on Vishwa. Okay, ನನ್ಗೆ ಹೆಂಗ್ ಸಿಗ್ತೋತನ ಅಥವಾ ನನ್ಗೆ ಹೆಂಗ್ ಗೊತ್ತಾಯ್ತು ಅಂತನಾ? ಅದೇ ದಾಖಲೆ. ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ನ ನನ್ಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾವ ದಾಖಲೆ ಇಟ್ಕೊಂಡು ನಾನು ಮಾತಾಡ್ತೀನಿ ತಲೆ ಇಟ್ಕೋ. ಸಗಣಿನ ತಲೆಯಲ್ಲಿರೋದು ಗೊತ್ತಿಲ್ಲ ನನಗೆ. ಏನು ನನ್ನ ತಾಯಿ ಬಗ್ಗೆ ಮಾತಾಡ್ಬಿಟ್ರೆ ಓಕೆ, ಮೇಲೊಬ್ಬ ಇದ್ದಾನೆ ನೋಡಕ್ಕೆ, ನಿನ್ನ ಬಾಯಿಗೆ ಯಾವ ಲಕ್ವ ಹೊಡಿತದೆ ನಾನು ನೋಡ್ತೀನಿ. ಓಕೆ, ಆರೋಗ್ಯವಾಗಿ ಹೋಗಿದ್ಯಾ ಇಲ್ಲ ಆಡಿದ್ರೆ ಇರು ಬಿಟ್ಕೊಂಡಿದ್ಯಾ? ಓಕೆ, ನಾನು ನನ್ನ ಆಕ್ರೋಶನ ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸಕ್ ಹೋಗಲ್ಲ. ನನಗೆ ನನ್ನ ಮೇಲೆ ನಂಬಿಕೆ ಇದೆ. I believe in myself. I am the voice of Karnataka. ಏನ್ ಹೇಳ್ದೆ ಹುಚ್ಚ ಅಂತನ? ಐ, ನಿನ್ನಂತ ಎಷ್ಟೋ ಜನ ಹುಚ್ಚು ಹಿಡಿದೋರಿಗೆ ಹುಚ್ಚು ಬಿಡಿಸೋ ಮನೋವೈದ್ಯ ನಾನು. Okay, I may not be a medical doctor, but definitely a doctor who can give right inputs to the brain, manipulate their disorders, bring back to the mainstream. ಒಬ್ಬ ಒಬ್ಬ ಮನೋವೈದ್ಯನು ಮಾಡೋಕ್ಕಾಗ್ದಿರೋಂಥ ಕೆಲಸವನ್ನ ಸಮಾಜದಲ್ಲಿ ಲಕ್ಷಾಂತರ ಜನರಿಗೆ ನಾನು ವಿಡಿಯೋಯಿಂದ ಮಾಡ್ತಾ ಇದ್ದೀನಿ. Okay, I am not only a advocate, but unprecedently definitely ನಾನೊಬ್ಬ ಮನೋವೈದ್ಯ. Thank you. ಇಷ್ಟು ಮೇಲೆ ನಿನಗೆ ಹೇಳಕ್ ಅವಶ್ಯಕತೆನೇ ಇಲ್ಲ, ನಿನಗೆ ಆ ಯೋಗ್ಯತೆನೂ ಇಲ್ಲ. ಅಲ್ಲಿ ಕೂತ್ಕೊಂಡು ಆ ಆ ಬೋಂಡ, ಪಕೋಡ, ಪಾನಿಪುರಿ ಅವ್ರಗಳ ಜೊತೆ ಮಾತಾಡ್ದಲ್ಲ ನಾನು. ನೋಡು, ನನ್ನ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ. Single man, single share, love you ಮಗನೇ. ಎಚ್ಚರ ಇರ್ಲಿ. ನಮ್ಮ ಅಮ್ಮ ಇಟ್ಟರ ಹೆಸರು ನಿಜ ಮಾಡ್ಬಿಡ್ತೀನಿ. ಓಕೆ, ನಮ್ಮ ತಾಯಿ ಹೆಸರು ಸುಶೀಲಾ ಅಂತ. ಓಕೆ, ನನಗೆ ಹೆಣ್ಣು ನಿಂತ್ಸಿ ಬರಲ್ಲ. ಯಾಕಂದ್ರೆ ನಿನ್ನ ಬಾಡಿ ಬಂದಿರೋದು ಹೆಣ್ಣಿಂದನೇ ಅಂತ ನಿನಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.